ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು, ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಇದೆ ಕಣ್ಣುರಿ, ಆಮೇಲೆ ರೆಡ್ ಎಲ್ಲ ಇತ್ತು. ಸೊ ಇವಾಗ ಅದು ಯಾವುದೂ ಪ್ರಾಬ್ಲಮ್ ಇಲ್ಲ. ಸೊ ನೀ ನನ್ನ ಕಣ್ಣು ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಿದೆ.
ಒಂದು ಐದತ್ತು ನಿಮಿಷ ಬಿಟ್ಟು ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಆ ರೋಡಲ್ಲಿ ನಾನು ಡ್ರೈವ್ ಮಾಡ್ಕೊಂಡು ಹೋಗುವ ಆ ಕ್ಲಾರಿಟಿ ಇತ್ತು ತುಂಬ.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಅದ್ಭುತವಾದ ಒಂದು ಗಿಡಮೂಲಿಕೆ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿಯೊಂದು ಎಪಿಸೋಡ್ಗಳಲ್ಲೂ ಕೂಡ ಗಿಡಮೂಲಿಕೆಗಳ ಬಗ್ಗೆ, ಮನೆ ಮದ್ದಿನ ಮನೆಯಲ್ಲೇ ಇರತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಮನೆ ಮದ್ದನ್ನು ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಸರಳವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಸ್ನೇಹಿತರೆ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಹೊಸಬರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತು ನೆಲ್ಲಿಕಾಯಿಯ ಒಂದು ಅದ್ಭುತವಾದ ಗುಣದ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ನೆಲ್ಲಿಕಾಯಿಯನ್ನು ಹಲವಾರು ಕಾಯಿಲೆಗಳಿಗೆ ಔಷಧಿಯ ಒಂದು ಭಾಗವನ್ನಾಗಿ ಬಳಸ್ತೀವಿ. ಇವತ್ತು ಕೂಡ ನೆಲ್ಲಿಕಾಯನ್ನು ಯಾವ ಒಂದು ಅದ್ಭುತವಾದ ಸಮಸ್ಯೆಗೆ ಔಷಧಿಯನ್ನಾಗಿ ಬಳಸ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ನೆಲ್ಲಿಕಾಯಿಯ ಜ್ಯೂಸು ಮತ್ತು ಜೀರಿಗೆ, ಅದರ ಜೊತೆಗೆ ಕಲ್ಲು ಸಕ್ಕರೆ. ಸ್ನೇಹಿತರೆ, ನೋಟ್ ಮಾಡ್ಕೊಳ್ಳಿ. ನೆಲ್ಲಿಕಾಯಿ ಜ್ಯೂಸು, ನೆಲ್ಲಿಕಾಯಿಯ ಬೀಜವನ್ನು ತೆಗೆದು ಅದನ್ನು ಜ್ಯೂಸ್ ಮಾಡ್ಕೊಳ್ಳಿ, ರುಬ್ಕೊಳ್ಳಿ. ಅದರ ಜೊತೆಗೆ ಜೀರಿಗೆಯನ್ನು ರುಬ್ಕೊಳ್ಳಿ ಮತ್ತು ಅದನ್ನು ರುಬ್ಬಬೇಕಾದ್ರೆ ಕಲ್ಲು ಸಕ್ಕರೆಯನ್ನು ಹಾಕಿ ಈ ಒಂದು ಜ್ಯೂಸನ್ನು ಕುಡಿತಾ ಬಂದರೆ ಸರ್ವೇ ಸಾಮಾನ್ಯವಾಗಿ ಪಿತ್ತ ಜಾಸ್ತಿಯಾಗಿ ಎದೆ ಉರಿ ಶುರುವಾಗಿರುತ್ತೆ ಸ್ನೇಹಿತರೆ. ತುಂಬ ಎದೆ ಉರಿ ಬರ್ತದೆ, ಪಿತ್ತ ಜಾಸ್ತಿಯಾಗಿ ಎದೆ ಉರಿ ಜಾಸ್ತಿ ಜಾಸ್ತಿ ಅಂತ ಅನ್ನೋ ತುಂಬ ಜನಗಳನ್ನು ಮಾ ಬಾಯಿನಲ್ಲಿ ಈ ಮಾತನ್ನು ಕೇಳಿದ್ದೀನಿ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ದಯಮಾಡಿ ಈ ಒಂದು ಜ್ಯೂಸನ್ನು ಮಾಡಿ. ನೆಲ್ಲಿಕಾಯಿ ಬೀಜವನ್ನು ತೆಗೆದು ಕಲ್ಲು ಸಕ್ಕರೆಯನ್ನು ಹಾಕಿ, ಜೀರಿಗೆಯನ್ನು ಹಾಕಿ ಪ್ರತಿ ದಿವಸ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಕುಡಿತಾ ಬಂದರೆ ಸಂಪೂರ್ಣವಾಗಿ ಪಿತ್ತದಿಂದ ಆಗಿರ್ತಕ್ಕಂಥ ಬರ್ ಬಂದಿರತಕ್ಕಂಥ ಎದೆ ಉರಿ ಸಂಪೂರ್ಣವಾಗಿ ಶಮನವಾಗಿ ಈ ಒಂದು ಶಾಶ್ವತವಾದ ಒಂದು ಪರಿಹಾರವನ್ನು ಇದರಿಂದ ಕಂಡ್ಕೋಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಇನ್ನು ಮುಂದೆ ಸಾವಿರಾರು ವಿಡಿಯೋಗಳನ್ನು, ಸಾವಿರಾರು ಗಿಡಮೂಲಿಕೆಗಳನ್ನು, ಮನೆಮದ್ದನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಅಲ್ಲಿವರೆಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ವೀಕ್ಷಿಸ್ತಾ ಇರಿ. ನಮಸ್ಕಾರ ಸ್ನೇಹಿತರೆ.